ಒಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮ ಜೊತೆ ಬಂದಿರ್ತೀನಿ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಏನು ತಿಳಿಸ್ಕೊಡ್ತೀನಿ, ತುಂಬ ವಿಶೇಷವಾದ ಮಾಹಿತಿ ಇದು, ನಿಮಗೆ ಎಲ್ಲ ನಿಮಗೆ ಉಪಯೋಗ ಆಗಂಥ ಮಾಹಿತಿ. ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ತಿಳಿಸ್ತೀನಿ. ಇವರು ನಮ್ಮಮ್ಮ ಶಿವಮ್ಮ. ಬನ್ನಿ ಅವರು ಮಾತಾಡ್ಸೋಣ. ಅವರು ನಿಮಗೆ ಒಳ್ಳೆ ವಿಶೇಷವಾದ ಮಾಹಿತಿಯ ನಿಮಗೆ ತಿಳಿಸ್ಕೊಡ್ತಾರೆ. ಬನ್ನಿ, ಏನು ಇವತ್ತು ಏನೇನು ನಾನು ಅವ್ರನ್ನ ಮಾತಾಡಿಸ್ಕೊಂಡು ಹೋಗ್ತೀನಿ, ಅವ್ರು ನಿಮಗೆಲ್ಲ ಒಳ್ಳೆ ಮಾಹಿತಿ ಕೊಡ್ತಾ ಇರ್ತಾರೆ. ಹ್ಞೂ ನೀವು ರೈತರ ಜಮೀನುಗಳಲ್ಲಿ, ರೈತರ ತೋಟಗಳಲ್ಲಿ ನಿಮ್ಗೆ ಏನೇನು ಅಲ್ಲೇ ನಿಮಗೆ ಏನೇನು ದೊರೆಯುತ್ತೆ, ಅದರಲ್ಲೇ ಯಾವುದು ಔಷಧಿ ಗಿಡಮೂಲಿಕೆ ಅದರಲ್ಲೇ ನಿಮಗೆ ಹಾಂ ಅದು ಎಲ್ಲ ಒಟ್ಟು ಒಳ್ಳೆ ಮಾಹಿತಿ ಹಾಂ ಕೊಡ್ತಾರೆ.
ಆಯುರ್ವೇದಿಕ್ ಔಷಧಿ ಆಯುರ್ವೇದಿಕ್ ಔಷಧಿ ಅಂದರೆ ಒಳ್ಳೆ ಎಲ್ಲಿ ಬೇಕಾದ್ರೂ
ಏನು ಮಾಹಿತಿ ಕೊಡ್ತಾ ಇದ್ದೀರಾ, ಅದೇನು ಏನರ ಬಗ್ಗೆ ಅಂತ ಹೇಳಿ.
ಅದ್ರ ತಾವೇ ಏನು ಇದು ಬೇಕಾದಂಥ ಔಷಧಿ, ಒಳ್ಳೆ ಔಷಧಿ ಅಂದರೆ ಅದಕ್ಕೆ ಮೆಣಸು ಬೆಳ್ಳುಳ್ಳಿ ಅಲ್ಲ, ಹ್ಞೂ ಮೆಣಸು ಹಾಕ್ಕೊಂಬಿಟ್ಟು ಬೆಳ್ಳುಳ್ಳಿ ಹಾಕ್ಕೊಂಬಿಟ್ಟು ನಿಂಬೆಹಣ್ಣು ಹಾಕ್ಕೊಂಬಿಟ್ಟು ಇದನ್ನು ಹಚ್ಚಿಬಿಟ್ರೆ ಎಂಥ ಗಾಯಗಳಿದ್ರು ವಾಸಿ ಆಗುತ್ತೆ ಅಂಥ ಔಷಧಿ ಇದು.
ಹ್ಞೂ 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 ಓಕೆ, ಎಲ್ಲಿ ಸಿಗುತ್ತೆ ಶಿವಮ್ಮರೇ ಇದು ನಿಮಗೆ?
ಇದು ಹೊಲ ಬದುಗುಳಿಗಾದರೂ ಸಿಗುತ್ತೆ, ಹೊಲದ ಜಮೀನುಗಳ ಬದುಗುಳಗಾದರೂ ಸಿಗುತ್ತೆ, ಇಲ್ಲ ಒಂದು ಆಳು ಜಮೀನುಗಳಿಗಾದರೂ ಸಿಗುತ್ತೆ.
ಹ್ಞೂ ಹ್ಞೂ
ಒಳ್ಳೆ ಔಷಧಿ ಇದು. ಕಂಡಿರುವಂಥ ಜನಗಳೆಲ್ಲರೂ ಸಹ ನೆಲಜಳ್ಳಿನ ಸೊಪ್ಪು ಅಂತ ಹೇಳಿ ಇದಕ್ಕೆ ಹೆಸರು.
ಇದು ಜ ಖಾಲಿ ಹೊಲದಲ್ಲಿ ಜಾಸ್ತಿ ಇರುತ್ತಾ, ತೋಟದಲ್ಲಿ ಇರುತ್ತಾ, ಬದಿನಲ್ಲಿ ಇರುತ್ತಾ?
ಇದು ಹೊಲಗಳು ಬದಿಗಳಾಗಿರುತ್ತೆ.
ಬದಿನಲ್ಲಿ.
ಹ್ಞೂ ಹೊಲಗಳು ಬದುಗಳಾಗೆ, ಇನ್ನು ದನಗಳು ಮೇಯ ಅಂತ ಜಾಗಗಳಿಗೆ ಆಳು ಜಮೀನುಗಳಲ್ಲಿ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲ ತೋಟಗಳಿಗೂ ಸಿಕ್ಕಲ್ಲ ಇದು.
ಹಾಂ ಹಾಂ
ಇದು ಹೊಲಗಳು ಬದ, ಇನ್ನು ತಪ್ಪಿದರೆ ಆಳು ಜಮೀನುಗಳಾಗ ಇರೋಂಥ ಔಷಧಿ ಇದು.
ಔಷಧಿ ಅಲ್ಲೇನೋ ಇಟ್ಟಿದ್ದೀರಾ ಶಿವಮ್ಮರೇ ಇದರಲ್ಲಿ?
ನಿಂಬೆಹಣ್ಣು, ಇದು ಬೆಳ್ಳುಳ್ಳಿ, ಇನ್ನು ಮೆಣಸು, ಕಾಳು ಮೆಣಸು ಅದನ್ನು ಹಾಕಿಬಿಟ್ಟು ಇದನ್ನು ಔಷಧಿಯ ಅರೆದ್ಬಿಟ್ಟು ಹಚ್ಚುವಂಥ ಔಷಧಿ ಇದು.
ಹಾಂ ಹ್ಞೂ ಹ್ಞೂ ಹಾಂ ಅರಿಬೇಕಾ? ಕಲ್ ಮೇಲೆ ಅರಿಬೇಕಾ?
ಹ್ಞೂ ಕಲ್ ಮೇಲೆ ಅರಿಬೇಕು, ಕಲ್ ಮೇಲೆ ಅರೆದು ಹಚ್ಚುವಂಥ ಔಷಧಿ ಇದು.
ಕಲ್ ಮೇಲೆ ಅರ್ದು. ಹಾಂ ಹಾಂ ಹ್ಞೂ ಹಾಂ ಡೈರೆಕ್ಟ್ ಅಪ್ಲೈ ಮಾಡ್ಬೋದಾ?
ಹ್ಞೂ ಎಲ್ಲ ಪೂರ್ತಿ ಹಚ್ಬಿಟ್ರೆ ಎಲ್ಲ ವಾಸಿ ಆಗುವಂಥ ಔಷಧಿ ಇದು.
ಏನು ಏನು ವಾಸಿ ಆಗುತ್ತೆ?
ಗಾಯಗಳೆಲ್ಲ ವಾಸಿ ಆಗುತ್ತೆ.
ಯಾವ ಗಾಯ? ಸುಟ್ಟ ಗಾಯನೋ ಇಲ್ಲ ಬಿದ್ದಿರೋ ಗಾಯನೋ?
ಪ್ರತಿಯೊಂದು ಗಾಯ ಅದು ಏನಾದ್ರೂ ಆಗುತ್ತಲ್ಲ, ಬಾವು ಹುಣ್ಣು ಅಂಥವು ಇಂಥ ಗಾಯಗಳು, ಅಂಥ ಗಾಯಗಳಿಗೆ ಒಳ್ಳೆ ಔಷಧಿ.
ಹ್ಞೂ ಹ್ಞೂ ಹಾಂ
ಒಂದು ಏಟಾಗಿತ್ತು ಎಲ್ಲದು ಪ್ರತಿಯೊಂದು ಹುಷಾರಾಗೋಂಥ ಔಷಧಿ ಇದು.
ಹ್ಞೂ ಸರಿ ಶಿವಮರೆ, ನಿಮಗೆ ನಿಮ್ಮಿಂದ ನಮಗೆ ಒಂದು ಒಳ್ಳೆಯ ಮಾಹಿತಿ ಸಿಕ್ತು.
ಹೌದು, ಇದು ಮಳೆಕಳಿನ ಸೊಪ್ಪು.
ಹಾಂ
ಇದು ಎಂಥ ಮಕ್ಳುಗಳಿಗೆ ಆಗಲಿ ಕೆಮ್ಮು ಜ್ವರ ಶೀತಕ್ಕೆ ಪ್ರತಿ ಒಂದೊಂದು ಔಷಧಿ ಔಷಧಿಗೂ ಒಳ್ಳೆ ಔಷಧಿ ಇದು.
ಹ್ಞೂ ಹ್ಞೂ
ಇದನ್ನು ಪ್ರತಿಯೊಂದಕ್ಕೂ ಒಂದು ಏನೇ ಕೆಮ್ಮುಗಳಾಗಿರಲಿ, ಒಂದು ಜ್ವರಗಳಾಗಿರಲಿ, ವಾಸಿ ಆಗದಂಥ ರೋಗಗಳಾಗಿರಲಿ, ಒಳ್ಳೆ ಮೆಡಿಷನ್ನು, ಒಳ್ಳೆ ಔಷಧಿ. ಎಲ್ಲ ಮನೆಗಳ ಹತ್ರ ತೋಟದ ಹತ್ರ ಹಾಕಿರುವಂಥ ಮಳೆಕಳಿನ ಸೊಪ್ಪು.
ಹ್ಞೂ ಏನು ಸ್ಮೆಲ್ ಬರ್ತಾ ಇದೆ? ಸ್ಮೆಲ್ ಇರುತ್ತಾ ಅದು?
ಸೆಲ್ ಸ್ಮೆಲ್ ಇರುತ್ತೆ.
ಹ್ಞೂ
ಅದನ್ನು ಕೈಲಿ ಮುಟ್ಟಿದ್ರೆ ಊಟ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ಸ್ಮೆಲ್ಲು.
ಹ್ಞೂ.